ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ ಗೃಹಲಕ್ಷ್ಮಿಯರಿಗೆ ಗೃಹಲಕ್ಷ್ಮಿ ಯೋಜನೆಯಡಿ ಏನು ಎರಡು ಸಾವಿರ ರೂಪಾಯಿ ಹಣ ಪಡಿತಿದ್ದೀರಾ, ಅದರ ಒಂದು ಬಂಪರ್ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಸ್ವತಃ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಏನು ಮಾಡಿದರೆ ಒಂದು ಸಿಹಿ ಸುದ್ದಿನ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ದಿನದಿಂದ ಒಂದು ಎರಡು ತಿಂಗಳಿಂದ ವೆಯ್ಟ್ ಮಾಡ್ತಿರೋ ಒಂದು ಸಿಹಿ ಸುದ್ದಿನ ಹೇಳಿದ್ದಾರೆ. ಸೊ ಅದನ್ನು ನೋಡೋದಕ್ಕೆ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ, ಎಲ್ರಿಗೂ ಗೊತ್ತಿರೋ ಹಾಗೆ ಇವಾಗ ಲೋಕಸಭಾ ಚುನಾವಣೆ ಏನಾಯಿತು, ಅದಕ್ಕಿಂತ ಮುಂಚೆನೇ ಒಂಬತ್ತನೇ ಕಂತಿನ ಹಣ ಮತ್ತು ಹತ್ತನೇ ಕಂತಿನ ಹಣ ಕೆಲವರು ಖಾತೆಗೆ ಒಂದೇ ತಿಂಗಳಲ್ಲಿ ಹಾಕ್ಬಿಟ್ರು ಲೋಕಸಭಾ ಚುನಾವಣೆ ಮುಂಚೆನೆ. ಅದು ಆ ಲೋಕಸಭಾ ಚುನಾವಣೆ ಆದಮೇಲೆ ನಮಗೆ ಯಾವುದೇ ತರಹದ ಒಂದು ಎರಡು ತಿಂಗಳಿಂದ ಯಾವುದೇ ತರಹದ ಒಂದು ಹನ್ನೊಂದನೇ ಕಂತಿನ ಹಣ ಆಗಿರ್ಬೋದು, ಯಾವುದೇ ಒಂದು ಜೂನ್ ತಿಂಗಳಾಗಿರ್ಬೋದು, ಜುಲೈ ತಿಂಗಳ ಹಣ ಯಾರಿಗೂ ಕೂಡ ಬಂದಿಲ್ಲ. ಸೊ ಇವಾಗ ಒಂದು ಸಿಹಿ ಸುದ್ದಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲ ಎಲ್ಲರೂ ಕೂಡ ಈ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರು, ನಾವು ಮುಂದುವರ್ಸ್ಕೊಂಡು ಹೋಗಲ್ಲ ಅಂತ ಅಂತ ಹೇಳೋದೇ ಒಂದು ಡೌಟ್ ಇತ್ತು ಅಂತಲೇ ಹೇಳ್ಬೋದು. ಎಲ್ಲ ಕಡೆ ಅಂದರೆ ನ್ಯೂಸ್ ಚಾನಲಲ್ಲಿ ಕೂಡ ಒಂದು ಸುದ್ದಿ ಹರಡ್ತಾ ಇತ್ತು, ಹರಿದಾಡ್ತಾ ಇತ್ತು ಅಂತ ಹೇಳ್ಬಿಟ್ಟು ನೋಡ್ಬೋದು. ತುಂಬಾ ಹೆಲ್ಪ್ ಆಗ್ತಿತ್ತು. ಇವಾಗ ಬರ್ತಿಲ್ವಲ್ಲ, ನಾವೇನು ಮಾಡೋದು, ಮುಂದುವರ್ಸ್ಕೊಂಡು ಹೋಗಲ್ವೇನೋ, ಮೋಸ ಮಾಡಿಬಿಟ್ರು, ಸುಮ್ಮ ಸುಮ್ಮನೆ ಆ ಥರ ಸುಳ್ಳು ಹೇಳ್ತಿದ್ರೇನೋ ಓಟ್ಗೋಸ್ಕರ, ಎಲೆಕ್ಷನ್ಗೋಸ್ಕರ ಅಂತ ಹೇಳ್ಬಿಟ್ಟು ತುಂಬಾ ಹರಿದಾಡ್ತಿದ್ರು. ಫೈನಲ್ ಆಗಿ ಅದಕ್ಕೆಲ್ಲ ಒಂದು ಸ್ಪಷ್ಟನೆಯನ್ನು ಅಂದರೆ ಇವತ್ತು ಕೂಡ ಒಂದು ಸ್ಪ ಇವತ್ತೇ ಒಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಇವತ್ತು ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ. ಸೊ ಒಂದು ಜುಲೈ ತಿಂಗಳು ಮತ್ತು ಹತ್ತನೇ ಕಂತಿನ ಹಣ ಆಗಿರ್ಬೋದು, ಪೆಂಡಿಂಗ್ ಹಣ ಆಗಿರ್ಬೋದು, ಮತ್ತು ಇವಾಗ ಹನ್ನೊಂದನೇ ಕಂತಿನ ಹಣ ಏನು ಬರಬೇಕಿತ್ತು, ಮತ್ತು ಹನ್ನೆರಡನೇ ಕಂತಿನ ಹಣ ಅದನ್ನೆಲ್ಲ ಸೇರಿ ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಏನಪ್ಪ ಅದು ಸಿಹಿ ಸುದ್ದಿ, ಮತ್ತು ಹನ್ನೊಂದನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಹನ್ನೆರಡನೇ ಕಂತಿನ ಹಣ ಕೂಡ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದರೆ, ಫೈನಲ್ ಆಗಿ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ಒಂದು ಸಿಹಿ ಸುದ್ದಿ ಅಂದರೆ ಸ್ಪಷ್ಟನೆಯನ್ನು ಕೊಟ್ಟಿರೋ ಪ್ರಕಾರ ಇವತ್ತು ನಾಳೆ ನಾಳಿದ್ರಲ್ಲಿ ನಿಮಗೆ ಜೂನ್ ತಿಂಗಳ ಹಣ ಏನಿದೆ, ಹನ್ನೊಂದನೇ ಕಂತಿನ ಹಣ ಏನಿದೆ ಮತ್ತು ಪೆಂಡಿಂಗ್ ಹಣ ಏನಿದೆ ಅದನ್ನು ಇವತ್ತು ನಾಳೆ ನಾಳಿದ್ರಲ್ಲಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದರೆ. ಸೊ ಯಾರಿಗೆಲ್ಲ ಇನ್ನೂ ಬಂದಿಲ್ಲ ವರಿ ಮಾಡ್ಕೊಳ್ಬೇಡಿ, ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದರೆ. ಮತ್ತು ಜುಲೈ ತಿಂಗಳ ಹಣ ಕೂಡ ಇವಾಗ ಹದಿನೈದರ ಮೇಲೆ ಅಂದರೆ ಹದಿನೈದನೇ ತಾರೀಕಿನ ಮೇಲೆ ನಿಮಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದರೆ, ಹದಿನೈದನೇ ತಾರೀಕು ಒಳಗಡೆನೆ ಹಾಕೋದಕ್ಕೆ ಟ್ರೈ ಮಾಡ್ತೀವಿ. ಆಗಲಿಲ್ಲ ಅಂದರೆ ನಿಮಗೆ ಹದಿನೈದನೇ ತಾರೀಕು ಮೇಲೂ ಕೂಡ ನಿಮಗೆ ಈ ತಿಂಗಳ ಒಂದು ಜುಲೈ ತಿಂಗಳಲ್ಲಿ ನಿಮಗೆ ಹನ್ನೆರಡನೇ ಕಂತಿನ ಹಣ ಕೂಡ ಹಾಕ್ಬಿಡ್ತೀವಿ. ಜೂನ್ ಮತ್ತು ಜುಲೈ ತಿಂಗಳ ಹಣ ಈ ತಿಂಗಳಲ್ಲಿ ನಿಮಗೆ ಬರುತ್ತೆ ಅಂತಲೇ ಹೇಳ್ಬೋದು. ಗೃಹಲಕ್ಷ್ಮಿಯರಿಗಂತೂ ಬಂಪರ್ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನಾಲ್ಕು ಸಾವಿರ ಹಣ ನಿಮ್ಮ ಖಾತೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಫೈನಲ್ ಆಗಿ ಇನ್ನು ಎರಡೇ ದಿನದಲ್ಲಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಎರಡು ಸಾವಿರ ರೂಪಾಯಿ ಹಣ. ಜೂನ್ ತಿಂಗಳ ಒಂದು ಎರಡು ಸಾವಿರ ರೂಪಾಯಿ ಹಣ ಗೃಹಲಕ್ಷ್ಮಿ ಹಣ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳೋದ್ರ ಜೊತೆಗೆ ಎರಡು ತಿಂಗಳ ಕಾಲ ಏನಕ್ಕೆ ಈ ಒಂದು ಗೃಹಲಕ್ಷ್ಮಿ ಹಣ ಬಂದಿರಲಿಲ್ಲ, ಎಲ್ಲರ ಖಾತೆಗೂ ಬಂದಿರಲಿಲ್ಲ, ಯಾಕೆ ಇಷ್ಟು ಎಲ್ಲರೂ ಕೂಡ ಒಂದು ಗೃಹಲಕ್ಷ್ಮಿ ಹಣ ಬರಲ್ವೇನೋ, ಮುಂದುವರ್ಸ್ಕೊಂಡು ಹೋಗಲ್ವೇನೋ ಅಂತ ಹೇಳ್ಬಿಟ್ಟು ಹೇಳ್ತಿದ್ರು, ಯಾಕೆ ನಾವು ಹಾಕಿರ್ಲಿಲ್ಲ ಎಲ್ಲರ ಖಾತೆಗೂ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಕೂಡ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಏನಕ್ಕೆ ಅಂತ ನೋಡಿದರೆ ಚುನಾವಣಾ ನೀತಿ ಸಮಿತಿ ಒಂದು ಜಾರಿ ಇದ್ದ ಕಾರಣ, ಅಂದರೆ ಸಮಿತಿ ಇದ್ದ ಕಾರಣ ನಾವು ಯಾರ ಖಾತೆಗೂ ಕೂಡ ಹಾಕಿರಲಿಲ್ಲ. ಇನ್ನು ಎರಡೇ ದಿನದಲ್ಲಿ ಬರುತ್ತೆ, ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅಂದರೆ ಹಾಕ್ತೀವಿ, ಹಾಕಿ ಹಾಕ್ತೀವಿ ಫೈನಲ್ ಆಗಿ ಇನ್ನು ಎರಡೇ ದಿನದಲ್ಲಿ, ಅಂದರೆ ಇವತ್ತು ನಾಳೆ ನಾಳಿದ್ರಲ್ಲಿ ನಿಮಗೆ ಜೂನ್ ತಿಂಗಳ ಹಣ ಬರುತ್ತೆ. ಜುಲೈ ತಿಂಗಳ ಹಣ ನಿಮಗೆ ಹದಿನೈದರ ಒಳಗಡೆ ಹಾಕ್ತೀವಿ, ಹದಿನೈದರ ಮೇಲಾದರೂ ಬರ್ಬೋದು. ಈ ಜುಲೈ ತಿಂಗಳಲ್ಲಿ ನಿಮಗೆ ನಾಲ್ಕು ಸಾವಿರ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇಷ್ಟು ಕೂಡ ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಯಾಕೆ ಇಷ್ಟು ದಿನ ಗೃಹಲಕ್ಷ್ಮಿ ಹಣ ಅಂದರೆ ಎರಡು ತಿಂಗಳಿಂದ ಗೃಹಲಕ್ಷ್ಮಿ ಹಣ ಏನಕ್ಕೆ ಬಂದಿರಲಿಲ್ಲ, ಅದ್ರ ಜೊತೆಗೆ ಈ ಜುಲೈ ತಿಂಗಳಲ್ಲೇ ನಾಲ್ಕು ಸಾವಿರ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ, ಮತ್ತು ಜೂನ್ ತಿಂಗಳ ಹಣ ಕೂಡ ಇವತ್ತು ನಾಳೆ ನಾಳಿದ್ರಲ್ಲೇ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಅದ್ರ ಜೊತೆಗೆ ಈ ಒಂದು ಬಡವ್ರಿಗಂತೂ ಈ ಒಂದು ಹಣದಿಂದ ತುಂಬಾನೇ ಹೆಲ್ಪ್ ಆಗ್ತಿತ್ತು ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ, ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅಂತ ಇರುತ್ತೆ ಅದನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.